ಬರೀ ಜಗಳೂರಿನ ಒಂದು ಇಶ್ಯೂ ಅಲ್ಲ, ಇದು ಇಡೀ ಸ್ಟೇಟ್ ಇಶ್ಯೂ ಆಗಿದೆ.
ಅಲ್ಲ, ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡ್ರಿ ಸಾಹೇಬ್ರ, ಅವರು ಮಾತಾಡ್ತಾರೆ.
ಸರಿ, ಇಡೀ ಸ್ಟೇಟ್ ಇಶ್ಯೂ. ಬೆಳಿಗ್ಗೆ ಚರ್ಚೆ ಮಾಡಿದ್ದೀವಿ, ನಮ್ಮಲ್ಲೂ ಸಹ ಬಹಳಷ್ಟು DC sirs ಎಲ್ಲ ಹೇಳಿದರು, ಈ ರೀತಿ ಆಗಿದೆ ಮ್ಯಾಪಿಂಗ್ ಆಗೋ ಟೈಮಲ್ಲಿ ಅವರು ಜಿಯೋ ಮ್ಯಾಪ್ ಪ್ರಕಾರ ಮಾಡಿರೋದ್ರಿಂದ ಒಬ್ಬರು ಮಾಸ್ಟರ್ಗಳು ಅಲ್ಲಿ ಇಲ್ಲಿ ಆಗಿದೆ ಅಂತ. 412 ಜನರಲ್ಲಿ ಇಶ್ಯೂಸ್ ಆಗಿದ್ದವು. ಜಗಳೂರಲ್ಲಿ ಅಷ್ಟೇ ಅಲ್ಲ, ಇಡೀ ಸ್ಟೇಟಲ್ಲಿ ಆಗಿದೆ. ಆಯಿತಾ? ನಾನು ಇವಾಗ ನಮ್ಮ ಸ್ಟೇಟ್ ಇದ್ರೊಳಗೆ ಡಿಸ್ಟಿಕ್ ಟೀಮಲ್ಲಿ ಮನೋಹರ್ ಅಂತ ಇದ್ದಾರೆ, ಅವ್ರಿಗೆ ಮಾತಾಡಿದಾಗ ಸರ್ ಅವರು ಅದನ್ನು ಹೇಳಿದ್ರು, ಸರ್ ಇದು ಇಡೀ ಸ್ಟೇಟ್ ಇಶ್ಯೂ ಸರ್, ಜಗಳೂರ್ದು ಒಂದೇ ಅಲ್ಲ, ಎಲ್ಲರಿಗೂ ಅದೇ ಅದೇ ಸ್ಕೂಲಲ್ಲಿ ಮ್ಯಾಪಿಂಗ್ ಆಗಬೇಕು ಅಂತಂದರೆ ಆಗೋದಿಲ್ಲ ಸರ್. ಸೊ DC ಸಾಹೇಬ್ರು ಗಮನಕ್ಕೂ ಇದೆ, ಬೈ ಚಾನ್ಸ್ ಅಲ್ಲಾದರೂ ಏನಾದರೂ ಚೇಂಜಸ್ ಮಾಡೋಕ್ಕೆ ಅವಕಾಶ ಇತ್ತು ಇದು ಮಾಡ್ಕೊಡೋಣ ಅಂದರೆ, ಇಲ್ಲ ಅಂತಂದ್ರೆ ಅಲ್ಲೇ ಮಾಡಬೇಕು ಅಂತ ಹೇಳಿದ್ದಾರೆ. ಸರಿನಪ್ಪ? ನಂದು ಒಂದೇ ಸಮಸ್ಯೆ ಅಲ್ರಿ, ನಂದು ಒಂದೇ ಅರ್ಧ ಸಮಸ್ಯೆ. ಅದು ಹೇಳಿದ್ರು. ಅದಾದಮೇಲೆ ದಾವಣಗೆರೆ ಅವರಿಗೆ ಕಡಿಮೆ ಬಿದ್ದಿರೋದ್ರಿಂದ ಬೇರೆ ತಾಲೂಕಿಗೆ ಡೆಪ್ಯೂಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇದೀವಿ ಸರ್ ಅಂತ.
ಅದು ಇಲಾಖೆ ಸಮಸ್ಯೆ ಸರ್. ಈಗ ಟೀಚರ್ಸ್ ತುಂಬ್ಕೊಂಡಿಲ್ಲ ಸರ್, ಅಲ್ಲಿ ಕಡಿಮೆ ಇದ್ದಾವೆ ಸರ್. ಈಗ ನಾವು ಹೆಚ್ಚಿಗೆ ಕೊಡಿ ಸರ್, ಮಾತಾಡ್ತೀವಿ ನಾವು.
ಆಯ್ತಾ? ಈಗ ಎಷ್ಟು ಮಾತಾಡಿದ್ರು ಈಗ ಬಿಡಪ್ಪ, ಇಡೀ ಸ್ಟೇಟಲ್ಲಿ ಜಗಳೂರ್ದು ಒಂದೇ ಈ ರೀತಿ ಮಾಡಿದ್ದಾರೆ ಅಂತ ಅಂತಂದ್ರೆ ನೀವು ಹೇಳೋದು.
ಅಲ್ಲ ಸರ್, ಒಂದು ಶಾಲೆ ಒಬ್ರಿಗಲ್ಲ ಸರ್. ಈಗ ಒಂದು ಶಾಲೆ ಒಬ್ಬ ಟೀಚರ್ಸ್ ಯಾರಿಲ್ಲ ಸರ್, ಬೇರೆ ಕಡೆ ಮಾಡ್ಬೇಕಂದ್ರೆ ಹೆಣ್ಮಕ್ಳು ಹೆಂಗ್ ಮಾಡ್ತಾರೆ ಸರ್? ಹೇಳಿ ಸರ್, ಇವ್ರು ಹೆಂಗ್ ಹೋಗ್ಬೇಕು ಸರ್? ಹೇಳಮ್ಮ ನೀನು, ಮಾತಾಡಮ್ಮ ನೀನು. ಸಾಹೇಬ್ರಿಗೆ ಗಮನ ತೋರಿಸು.
ನಮ್ಮ ಈಗ ಭಾಳ ಜನ, 6 ಜನ ಟೀಚರ್ ಸೆನ್ಸಸ್ ತಗೊಂಡಿದ್ದಾರೆ ಸರ್. ನಮ್ಮ ಶಾಲೆಯಲ್ಲಿ ಅಲ್ಲಿ ಆ ಏರಿಯಾಕ್ಕೆ ಎಷ್ಟು ಜನ ಬೇಕು ಅಷ್ಟು ಜನ ಹಾಕೊಂಡು ಉಳಿದ ಎಕ್ಸೆಸ್ ಟೀಚರ್ಸ್ನ ಟೌನ್ ಏರಿಯಾಕ್ಕೆ ಹಾಕೊಳ್ಳಿ ಸರ್, ತೊಂದರೆ ಇಲ್ಲ, ನಾವು ಮಾಡ್ತೀವಿ.
ಮಾತಾಡಿ.
ಅವಾಗ ನಮ್ಮೂರಿಗೆ ಎಲ್ಲರೂ ಬೇರೆ ಕಡೆ ಹೋಗಿ ನಮ್ಮೂರಿಗೆ ಮತ್ತೆ ಬೇರೆ ಶಾಲೆಯವ್ರು ಬರೋದು ಅದು ಎಷ್ಟು ಸರಿ ಸರ್?
ಅದು ಯಾವ ರೀತಿ ಮ್ಯಾಪಿಂಗ್ ಅಂತ ಗೊತ್ತಾಗ್ತಿಲ್ಲ ಸರ್.
ಯಾಕೆ ಅದು ಯಾಕೆ ಸರ್ ಹಂಗೆ? ನಮ್ಮ ಏರಿಯಾದಲ್ಲಿ ನಾವು ಅಲ್ಲೇ ವರ್ಕ್ ಮಾಡೋದ್ರಿಂದ ಸರ್ ಸೆನ್ಸಸ್ ತುಂಬಾ
ಮೇಡಮ್,
ಮ್ಯಾಪಿಂಗ್ ಸಮಸ್ಯೆ ಇದೆ.
ಚೆನ್ನಾಗಿ ಸರ್, ನಮಗೆ ಸುಲಭ ಮಾಡ್ಕೊಡ್ರಿ, ತುಂಬಾ ಚೆನ್ನಾಗಿ ಮಾಡ್ತೀವಿ
ಮೇಡಮ್, ಮೇಡಮ್, ಕೇಳ್ರಿ ಮೇಡಮ್.
ಹೇಳ್ತಾರೆ, ನೀವು ಹೇಳ್ತಾರೆ, ಮಾತಾಡ.
ಈಗ ಆಗ್ಲೇ ಎಲ್ಲರ ಹತ್ರ ಚರ್ಚೆ ಮಾಡಿದೆ, ನಿರ್ದಿಷ್ಟವಾಗಿ ಊರು ತೋರಿಸ್ತಾ ಇರೋದ್ರಿಂದ ನಾವು ಸೆಲೆಕ್ಷನ್ ಮಾಡೋದ್ರಿಂದ ಇದು ಈಗಾಗಲೇ ತಹಸೀಲ್ದಾರ್ ಸಾಹೇಬ್ರು ಹೇಳಿದಂತೆ ಇಡೀ ಸ್ಟೇಟಲ್ಲಿ ಹಿಂಗೆ ಆಗಿದೆ ಅಂತಲೂ ಆಗಲೇ ಎಲ್ಲರ ಹತ್ರ ನಿಮ್ಮ ಹತ್ರ ಚರ್ಚೆ ಮಾಡಿದೆ. ಈಗ ನೀವು ಏನು ಹೇಳ್ತಿದ್ರಲ್ಲ, ಊರು ನಿರ್ದಿಷ್ಟವಾಗಿ ತೋರಿಸ್ತಿದ್ದಕ್ಕೂ ಇದಕ್ಕೂ ವ್ಯತ್ಯಾಸ ಆಗಿದೆ, ಊರು ತೋರಿಸಿಲ್ಲ.
ಮಾಹಿತಿ ಅಸ್ಪಷ್ಟ ಆದ್ರೆ ನೇರವಾಗಿ ಕ್ರಮ ತಗೊಳ್ತೀವಿ.
ಮ್ಯಾಪಿಂಗ್ ನೀವು ಅಲ್ಲಿ ಮಾಡ್ರಿ ಈಗ. ಮ್ಯಾಪಿಂಗ್ ನೀವು ಅಂತ ಹೇಳ್ಯಾರ ಈಗ.
ನೀವು ಮ್ಯಾಪಿಂಗ್ ಮಾಡಿಸಿಲ್ಲ ಸರ್.
ಶನಿವಾರ ಬೆಳಿಗ್ಗೆ 12, ಶನಿವಾರ ಬೆಳಿಗ್ಗೆ 12 ಗಂಟೆವರೆಗೂ ಕರೆಕ್ಟ್, ಶನಿವಾರ ಬೆಳಿಗ್ಗೆ 12 ಗಂಟೆವರೆಗೂ ಕರೆಕ್ಟಾಗಿ ನಿರ್ದಿಷ್ಟವಾಗಿ ಊರು ತೋರಿಸ್ತಾ ಇತ್ತು.
ಮೊನ್ನೆ ಸರ್.
ಅದಾದ್ಮೇಲೆ ಆ್ಯಪ್ ಅಪ್ಡೇಟ್ ಮಾಡಿದ್ಮೇಲೆ ಒಂದೊಂದು ಊರ್ ಮುಂದೆ ಐದೈದು ಊರು ಬಂದಿದ್ದಾವೆ. ನಾವು ನಿಮಗೆ ಸೆಲೆಕ್ಷನ್ ಮಾಡ್ಬೇಕಾದ್ರೆ ಅಲ್ಲಿ ಏನು ಗೊತ್ತು, ಹನುಮಂತಾಪುರ ಆ ಸುತ್ತಮುತ್ತ ಇದ್ದಾಗ ಅದು ಯಾವುದೋ ಅಲ್ಲೇ ಪಕ್ಕ ತಾಣ್ತೈತೆ ಅಂತೇಳಿ ಸೆಲೆಕ್ಷನ್ ಮಾಡಿ ಆಯ್ಕೆ ಮಾಡಿರೋದು ನಾವು. ನಮಗೆ ನಿರ್ದಿಷ್ಟವಾಗಿ ಊರು, ಅದಕ್ಕೂ ಮುಂಚೆ ನಾವು ಏನೋ 10-12 ಸೆಲೆಕ್ಷನ್ ಮಾಡಿದ್ವ, 10-12 ಪಂಚಾಯತಿಲಿ ಕರೆಕ್ಟಾಗಿ ನಿರ್ದಿಷ್ಟವಾಗಿ ಊರು ಬಂದಿತ್ತು.
ಸರ್. ಒಂದ್ ನಿಮಿಷ ಸರ್, ನಾನು ಶೋ ಮಾಡ್ತಿದ್ದೀನಿ. ನನಗೆ ಬಂದಿರೋ ಏರಿಯಾ ಸರ್, ಪೂರ್ವಕ್ಕೆ ಒಂದು ಇದು ಇದ್ರೆ ಏರಿಯಾ ಇದ್ರೆ ಒಂದು 4 ಮನೆ ಇದ್ರೆ ಮತ್ತೆ ಪಶ್ಚಿಮಕ್ಕೆ ಹೋಗ್ಬೇಕು, ಜಗಳೂರು ಪಶ್ಚಿಮಕ್ಕೆ, ಉತ್ತರಕ್ಕೆ ಹೋಗ್ಬೇಕು, ದಕ್ಷಿಣಕ್ಕೆ ಹೋಗ್ಬೇಕು ಸರ್. ಇದು ಯಾವ ಮ್ಯಾಪಿಂಗ್ ಸರ್? ಇದು ಯಾವ ಮ್ಯಾಪಿಂಗ್ ಅಂತ ಗೊತ್ತಾಗ್ತಿಲ್ಲ.
ಮೇಡಮ್, ಅದ್ರ
ಯಾವ ತರ ಮಾಡಿದ್ದೀರಾ ಮ್ಯಾಪಿಂಗ್ ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್.
ಆಮೇಲೆ ಜಿಯೋ ಟ್ಯಾಗ್ ಇದೆ ಸರ್, UHID number ಹೆಚ್ಚಿದೆ ಸರ್.
ನಿಜವಾಗ್ಲೂ ನಾನು ಹೋಗ್ ಬಂದಿದ್ದೀನಿ ಇವಾಗ ನಾನು
ಮೇಡಮ್, ಭಗವಂತ ಬಂದಿದೆ ನಮಗೆ.
ವಾರ್ಡ್ ವೈಸ್ ಆದ್ರೆ ಕೊಟ್ಟಿಲ್ಲ ಸರ್. UHID number ಎಲ್ಲೆಲ್ಲೆಲ್ಲ
KEB
ನಿರ್ದಿಷ್ಟವಾಗಿಲ್ಲ sir.
ಅವ್ರು ಬಂದಿಲ್ಲ ಸರ್ ಅವರು.
RR number UHD ಏನ್ ಕೊಟ್ಟಿದ್ರು ಅದ್ರ ಪ್ರಕಾರ ಮ್ಯಾಪಿಂಗ್ ಆಗೈತೆ.
ಸರ್, ಮನೆ ಟಿಪ್ಪಣಿಯಲ್ಲಿ
KEB
ಸುಳ್ಳು ಹೇಳ್ತಿಲ್ಲ ಸರ್, ನೀವು ನೋಡಿ ಒಂದ್ಸರಿ ನೋಡಿ ನೋಡಿ, ನಮ್ಮ ಪರಿಸ್ಥಿತಿ ಒಂದು ಅರ್ಥ ಮಾಡ್ಕೊಳ್ಳಿ ಸರ್. ನಮಗೆ ಸುಲಭ ಮಾಡ್ಕೊಡ್ರಿ ಆದಷ್ಟು. ತುಂಬಾ ಚೆನ್ನಾಗಿ ಸೆನ್ಸಸ್ ಮಾಡ್ಕೊಡ್ತೀವಿ ಸರ್.
ಮನೆ ದಂಡಾಧಿಕಾರಿಗಳ ಗಮನಕ್ಕೆ ನಾವು ಯಾಕೆ ನಮ್ಮ ಊರಲ್ಲೇ ಗಣತಿ ಮಾಡಬೇಕು ಅಂತ ಬಯಸ್ತೀವಿ ಅಂದ್ರೆ, ನಿಮಗೆ ನಿಖರವಾದ ಸರ್, ನಮಗೆ ನಿಖರವಾದ ಸ್ಪಷ್ಟವಾದ ಪಾರದರ್ಶಕ ಮಾಹಿತಿ ಬೇಕು ಅಂದ್ರೆ, ಯಾಕಂದ್ರೆ ನಾನು 10 ವರ್ಷ ಊರಲ್ಲಿ ಕೆಲಸ ಮಾಡಿದ್ರಿಂದ ಅಲ್ಲಿನ ಸಂಪೂರ್ಣ ಮಾಹಿತಿ ನನಗೆ ಗೊತ್ತಿರುತ್ತೆ ಸರ್.
ನಿಮ್ ಟೈಮಿಗೆ ಮಾಡ್ಕೊಡ್ತೀವಿ, ನೀವು ಹೇಳಿದ ಟೈಮಿಗೆ ಮಾಡ್ಕೊಡ್ತೀವಿ ನಾವು. ಆದಷ್ಟು ಸುಲಭ ಮಾಡ್ಕೊಡ್ರಿ ಸರ್.
ನಾನು ಬೇರೆ ಅಪ್ಲಿಕೇಶನ್ಗೆ ಹೋಗಿ ಕೆಲಸ ಮಾಡ್ತೀನಿ ಅಂದ್ರೆ ಅಲ್ಲಿ ನನ್ನ ಹೆಸರು ಕೂಡ ಏನ್ ಸರ್
ಮಾಡೋ ಪ್ಲೇಸಿಗೆ ಬೇರೆ ಊರ್ ಟೀಚರ್ಸ್ನ ಹಾಕಿದ್ದಾರೆ ಸೆನ್ಸಸ್ಸಿಗೆ. ನಮ್ಮನ್ನ ಬೇರೆ ಮತ್ತೆ ಬೇರೆ ಊರಿಗೆ ಹಾಕಿದ್ದಾರೆ. ಇದ್ರ ಅವಶ್ಯಕತೆ ಐತಾ ಅಂತ ಕೇಳ್ತಾ ಇದೀವಿ. ನಮ್ಮೂರಲ್ಲಿ ಎಷ್ಟು ಮನೆ ಒಬ್ಬ ಟೀಚರ್ಸಿಗೆ ಕೊಡಬೇಕು ಅಂತ ಐತೋ ನಮ್ಮನ್ನ ಹಾಕಿ ಉಳಿದಿರೋ ಎಕ್ಸಸ್ ಟೀಚರ್ಸ್ನ ಟೌನಿಗೆ ಹಾಕೊಳ್ಳಿ, ತೊಂದರೆ ಇಲ್ಲ. ಈಗ ಇದು ಮಾಡಿರೋದು ಎಷ್ಟು ಸಮಂಜಸ ಅಂತ ಕೇಳ್ತಾ ಇದೀವಿ. ಇದು ಅಸಮಂಜಸ. ಇದು ಮ್ಯಾಪಿಂಗ್ ನೋಡ್ರಿ ಸರ್, ಪೂರ್ವಕ್ಕೊಂದಿದ್ರೆ ನಂದು ಏರಿಯಾ ಇಲ್ಲಿ ತೋರಿಸ್ತಾ ಇದೀನಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್, ಇಲ್ಲಿ ನನಗೆ ಬಂದಿರೋ ಏರಿಯಾ ಇದು. ಇಲ್ಲಿಂದ ಇಲ್ಲಿಗೆ ಹೆಂಗ್ ಹೋಗ್ಬೇಕು ಅಂತ ಹೇಳ್ರಿ ನೀವು.
ಸೆನ್ಸಸ್ ಹೋದ್ರೆ ಎರರ್ ಬರ್ತಂತ ಹೇಳ್ರಿ.
ಮನೆ ಪಟ್ಟಿ ಇಲ್ಲ, ಏನಿಲ್ಲ, ಇದೊಂದು ಮೊಬೈಲ್ ಹಿಡ್ಕೊಂಡು ಹೋಗ್ಬೇಕು ಸರ್. ಅಲ್ಲಿ ಕೆಲವು ಡೌನ್ ಇತ್ತಪ್ಪ ಅಂದ್ರೆ ನಮ್ದು ಈಗ ಪ್ಲೇಸ್ ಸಿಗ್ಲಿಲ್ಲ ಸರ್. ನನಗೆ ಮನೆಗಳು ಓಪನ್ ಆಗ್ಲಿಲ್ಲ, ನೆಟ್ ತಿರುಗ್ತಾನೆ ಐತಿ, ತಿರುಗ್ತಾನೆ ಐತಿ, ನೆಟ್ ಬರ್ತಾ ಇಲ್ಲ, ಸಿಗ್ತಾ ಇಲ್ಲ ಅಲ್ಲಿ ನೆಟ್ವರ್ಕ್ ಆಗ್ತಿಲ್ಲ, ಎರರ್ ಅಂತ ಬರ್ತಾ ಐತೆ.
ಹೇಳ್ರಿ ಹಂಗೆ.
ಇವತ್ 150 ಮನೆ ಮಾಡ್ರಿ ಅಂತ 15 ಮನೆ ಮಾಡ್ರಿ ಅಂತ ಹೇಳ್ತಿದಾರಲ್ಲ, ಸಾಧ್ಯವಿಲ್ಲದ ಮಾತು. ಅವ್ರು ಕರೆಕ್ಟಾಗಿ ಮ್ಯಾಪಿಂಗ್ ಮಾಡಿ ಆಯಾ ವರ್ಕ್ ಮಾಡೋ ಟೀಚರ್ಸ್ಗೆ ಆಯಾ ಅವ್ರವ್ರ ಊರ ಕೊಟ್ಟು ಉಳಿದಿರೋ ಟೀಚರ್ಸ್ನ ಟೌನಿಗೆ ಹಾಕೊಳ್ಳಿ, ನಮಗೆ ಮನೆ ಪಟ್ಟಿ ಲೀಸ್ಟ್ ಕೊಡ್ಲಿ, ಆ್ಯಪ್ ಕರೆಕ್ಟಾಗಿ ಬಿಡ್ಲಿ, ನಾವು ಮಾಡ್ತೀವಿ. ನಮಗೆ ಅನುಕೂಲ ಮಾಡ್ಕೊಡ್ಬೇಕು ಯಾವಾಗ್ಲೂ.
ಕಿಟ್ ಕೊಟ್ಟಿದ್ದಾರೆ ಮೇಡಮರೇ? ಕಿಟ್ ಕೊಟ್ಟಿದ್ದಾರಾ?
ಏನು ಕಿಟ್ಟಿಲ್ಲ, ಒಂದು ಬುಕ್ಕ ಕೊಟ್ಟಾರಷ್ಟೇ, ಕೈ ಪಿಡಿ ಕೊಟ್ಟಿದ್ದಾರೆ.
ಹಾಂ,
ಯಾವ ಮನೆ ಪಟ್ಟಿಗಳು ಇಲ್ಲ, ಬರೀ ಕೈಯಾಗಿ ಇದೊಂದು ಫೋನ್ ಹಿಡ್ಕೊಂಡು ಹೋಗ್ಬೇಕು. ಎಲ್ಲ ಕಡೆ ನೆಟ್ ಸಿಗಲ್ಲ ಸರ್.
ಓಕೆ ಮೇಡಮ್. ನಿಮ್ಮ ಹೆಸರು ಮೇಡಮರೇ?
ನಮಗೆ ವರ್ಕಿಂಗ್ ಪ್ಲೇಸ್, ನನ್ನ ಹೆಸರು Omkara Mahesh, Jagalur GHPS Jagalur Goldatti.
Okay madam.
Mapping ಮಾಡಿರೋದು ತುಂಬ ತೊಂದರೆ ಆಗಿದೆ ಸರ್. ನಾವು ನಿಜವಾಗ್ಲೂ ವರ್ಕ್ ಮಾಡುವಂಥ ಪ್ಲೇಸ್ ಬಿಟ್ಟು ಬೇರೆ ಕಡೆ ಪ್ಲೇಸ್ ಕೊಟ್ಟಿದ್ದಾರೆ ನಮಗೆ. ನಮಗೆ ಅಲ್ಲಿ ಗೊತ್ತಿಲ್ಲ, ಗುರಿ ಇಲ್ಲ, ಮನೆಗಳಿಲ್ಲ, ನಾವು ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗಿಲ್ಲ. ಗೂಗಲಲ್ಲಿ ಆನ್ ಆಗಲ್ಲ ಸರ್, ಹುಡುಕ್ಯಂತ ಹೋಗ್ಬೇಕು. ದೂರ ದೂರ ಹಳ್ಳಿಗಳಲ್ಲಿ ಅಂದರೆ ಈಗ ಸಿಟಿಗಳಲ್ಲಿ ತೋಟದಾಗೆಲ್ಲ ಮನೆ ಇದೆ ಸರ್. ಅಲ್ಲೆಲ್ಲ ನಾವು ಒಬ್ಬರೇ ಹೆಣ್ಮಕ್ಳು ಹೆಂಗೆ ಓಡಾಡ್ಬೇಕು ಹೇಳಿ ಸರ್? ಏನಾದರೂ ಅನಾಹುತ ಆದರೆ ಏನು ಯಾರು ಜವಾಬ್ದಾರಿ ಹೇಳಿ ಸರ್? ಅದಕ್ಕೆ ನಾವು ಎಲ್ಲಿ ವರ್ಕ್ ಮಾಡ್ತೀವೋ ನಮಗೆ ಗೊತ್ತಿರೋಂಥ ಊರುಗಳಾಗಿರ್ತಾವವು, ನಾವು ಅಲ್ಲಿ ಸುಲಭವಾಗಿ ಮಾಡ್ತೀವಿ. ನಮಗೆಲ್ಲ ಥರದ ಅನುಕೂಲತೆ ಮಾಡಿಕೊಟ್ರೆ ನಾವು ಸುಲಭವಾಗಿ ಸೆನ್ಸಸ್ಸನ್ನು ಮುಗಿಸ್ಕೊಡ್ತೀವಿ ಸರ್.
ನಿಮ್ಮ ಹೆಸರು ಮೇಡಮ್?
ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಸರ್.
ನಿಮ್ಮ ಹೆಸರು?
Sunita S sir, Jagalur Gollaratti sir.
ಎಲ್ಲ ಅದೇ ಅದೇ ಸಮಸ್ಯೆ.
ಸರ್, ಇದು ಸಮಸ್ಯೆ ಬಗೆಹರಿಸಲಿ ಅಂತಾನೆ ಬಂದಿರೋದು, ಮತ್ತೆ ಬಗೆಹರಿಸ್ತಾರೆ ಅವರು
ಅದಕ್ಕೆ ಅದನ್ನೇ ಈಗ ಬರ್ರಿ ಇಲ್ಲಿ.
ಎಲ್ಲ ಸಮಸ್ಯೆ ಇದೆ.
ಸರ್. ಎಲ್ಲ ಅನುಕೂಲ ಮಾಡ್ಕೊಟ್ರೆ ಮಾಡ್ತೀವಿ ಸರ್.
ನಾವೇ ಎಲ್ಲೆಲ್ಲಿ ಕರ್ತವ್ಯ ನಿರ್ವಹಿಸ್ತೀವೋ ಅಲ್ಲಿ ನಮ್ಮ ಗಣತಿಯನ್ನ ಹಾಕೊಡ್ಲಿ ಅಷ್ಟೇ.
ಬೇರೆಯವ್ರು ಯಾಕೆ ವರ್ಕ್ ಮಾಡ್ಬೇಕು? ಉಳಿದಿರೋರ್ನ ಟೌನಿಗೆ ಹಾಕೊಳ್ಳಿ.
ಹಂಗ್ ಮಾಡ್ಕೊಳ್ಳಿ, ಬಿಲ್ಲಿಂಗ್ ಕೊಟ್ಟಾರ ಅವ್ರು ಮಾಡ್ತೀವಿ ಅನ್ನೋರು ಮಾಡ್ಲಿ.
ವರ್ಕಿಂಗ್ ಪ್ಲೇಸ್ನಾಗೆ ನಾವು ಅಲ್ಲಿನ ಎಕ್ಸಸ್ ಆಗ್ತೀವ ಟೌನಿಗೆ ಹಾಕೊಳ್ಳಿ.
ಅಲ್ಲ, ಮಾಜಿ ಅಧ್ಯಕ್ಷರು.
ಚಿಕ್ಕನಂಡೆಗುಂಟೆಯಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀವಿ ಸರ್. ನಮ್ಮದು 2011ರಲ್ಲಿ ನಾವು ಜಾತಿಗಣತಿ ಶೈಕ್ಷಣಿಕ ಸಮೀಕ್ಷೆ ಮಾಡಬೇಕಾದ್ರೆ ಹಳೆ ನಂಬರ್ ಇತ್ತು. ಈಗ ನಮ್ಮದು ಹೊಸ ನಂಬರ್ ಇದೆ. ನಮ್ಮದು ಈ ಹೊಸ ನಂಬರು ವೈಟ್ ಲಿಸ್ಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಯಾವ ಆ್ಯಪು ಓಪನ್ ಆಗ್ತಾ ಇಲ್ಲ. ಇದು ಸಮಸ್ಯೆನ ಬಗೆಹರಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ನಿಮ್ಮ ಹೆಸರೇನು?
ಶಿವನಾಯಕ್ ಅಂತ ಹೇಳ್ಬಿಟ್ಟು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.